ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು ಆರು ಗಂಟೆ ಆಗಿದೆ. ಬೆಳ ಬೆಳಗ್ಗೆ ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಓಕೆ, ಮುಂಜಾನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹೋಗಿ ಒಂದು ಕಪ್ ಕಾಫಿ ಕುಡ್ಕೊಂಡು ಎರಡು ರಸ್ ತಿನ್ಕೊಂಡು <laughs> ಇವಾಗ ತಾನೇ ಬಂದಿದ್ದೀನಿ ನಮ್ಮ ಒಂದು ಡೈಲಿ ಒಂದು ರೊಟೀನ್ಗೆ. ಅಂದರೆ ನಮ್ಮ ತೋಟ ಅಂತ ಹೇಳೋದ್ರೆ ತೋಟ ತೋಟ ಮತ್ತು ರೈತರ ಲೈಫ್ ಹೇಗಿರುತ್ತೆ ಅಂದರೆ, ಎಷ್ಟು ಮಾಡಿದ್ರೂ ಕೂಡ ತೀರಲ್ಲ ನಮ್ಮ ಕೆಲಸಗಳು, ಎಷ್ಟು ಮಾಡಿದ್ರೂ ತೀರಲ್ಲ. ಒಂದು ಕೆಲಸ ಮಾಡಿದ್ದೀವಿ, ರೆಸ್ಟ್ ಅನ್ನೋದು ಇರೋದಿಲ್ಲ ನಮ್ಗೆ. ಹೇಳ್ಬೇಕಾದ್ರೆ ನಮಗೆ ರೆಸ್ಟ್ ಅನ್ನೋದಿರಲ್ಲ. ಒಂದು ಕೆಲಸ ಮಾಡಿ ಸಾಕು ಇನ್ನೊಂದು ಕೆಲಸ ಎದುರು ನೋಡ್ತಾ ಇರುತ್ತೆ. ಆ ರೀತಿಯಾಗಿ ನಾವು ಬೆಳಗ್ಗೆ ಒಂದು ಕಪ್ ಕಾಫಿ ಕುಡ್ದ, ಅದ್ರ ಜೊತೆಗೆ ಬಿಸ್ಕೆಟು ಅಥವಾ ರಸ್ಕೋ ತಿಂದ ಬಂದೆ. ಬಂದು ತಿರ್ಗಾ ನಮ್ಮ ಕೆಲಸ ಕಂಟಿನ್ಯೂ ಆಗಿ ಮಾಡ್ತಾನೆ ಇರ್ತೀವಿ. ಎಷ್ಟು ಮಾಡಿದ್ರೂ ಕೂಡ ನಮ್ಮ ಕೆಲಸದ್ದು, ನಮ್ಮ ರೈತರ ಕೆಲಸ ತೀರೋದೇ ಇಲ್ಲ, ಆ ರೀತಿಯಾಗಿ ಇರುತ್ತೆ. ಓಕೆ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಹಾಗೆ ನಿನ್ನೆ ಆಲ್ಮೋಸ್ಟ್ ಒಬ್ರು ಅನ್ಕೊಂಡಿರ್ತಾರ, ಏನು ಗುರು ಈ ನನ್ನ ಮಗ ಎಷ್ಟೇ ಯೂಟ್ಯೂಬ್ ಬಗ್ಗೆ ಇವ್ ನನ್ನ ಮಗನ ಮೇಲೆ ಎಷ್ಟೇ ಕಿಂಡಲ್ಲಾಗಿ ಮಾತಾಡಿದ್ರು ಮತ್ತೆ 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 ಯೂಟ್ಯೂಬ್ನ ಮಾಡ್ತಾನೆ ಇರ್ತಾನೆ, ವ್ಲಾಗ್ ಮಾಡ್ತಾನೆ ಇರ್ತಾನೆ, ಏನು ಗುರು ಇವ್ನಿಗೆ ಹೇಳೋದು, ಹೇಗೆ ಗುರು ನಿಲ್ಸೋದು ಅಂತ ಒಬ್ರು ಅನ್ಕೊಂಡೇ ಅನ್ಕೊಂಡಿರ್ತಾರೆ. ಆದರೆ ಪಾಪ ಅವ್ರಿಗೇನು ಗೊತ್ತು, ಒಂದು ಸರಿ ನಾನು ಒಂದು ಕೆಲ್ಸಕ್ಕೆ ನಾನು ಕೈ ಇಟ್ಟಿದ್ದೀನಂದರೆ, ಒಂದು ಸರಿ ನಾನು ಕಾಲಿಟ್ಟಿದ್ದೀನಂದರೆ ಮತ್ತೆ ಕಾಲನ್ನ ಹಿಂದಕ್ಕೆ ವಾಪಸ್ ತಗೊಳಲ್ಲ, ಮತ್ತೆ ನಾನು ರಿಟರ್ನೇ ಆಗೋದಿಲ್ಲ. ಒಂದು ಗೆಲ್ಲಬೇಕು, ಇಲ್ಲ ಸೋಲ್ಬೇಕು, ಆದರೆ ಆಳಬೇಕು, ಇಲ್ಲ ಹಾಳಾಗೋಗ್ಬಿಡ್ಬೇಕು ನಾನು. ಆ ರೀತಿಯಾಗಿ ನಾನು ಅಂದರೆ ನಾನು ಯಾರ ಒಂದು ಕೆಲಸದ ಬಗ್ಗೆ ಆಗಲಿ, ಇನ್ನೊಬ್ಬರ ಬಗ್ಗೆ ಆಗಲಿ, ಇನ್ನೊಬ್ಬರ ಇದ್ರಾಗಲಿ, ಲೈಫಲ್ಲಾಗಲಿ ನಾನು ಎಂಟ್ರಿ ಕೊಡೋದಿಲ್ಲ. ಯಾಕಂದರೆ ಅವ್ರ ಲೈಫ್ ಅವ್ರದ್ದು, ನಮ್ಮ ಲೈಫ್ ನಮ್ಮದು. ಈ ರೀತಿಯಾಗಿ ನನ್ನ ಒಂದು ನಾನು ನನ್ನ ಒಂದು ಇದೇ ಅಷ್ಟು. ಇನ್ನೊಬ್ರ ತಂಟೆಗೆ ಹೋಗಲ್ಲ, ಇನ್ನೊಬ್ರ ಸುದ್ದಿಗೆ ಹೋಗೋದಿಲ್ಲ, ನನ್ನ ಪಾಡಕ್ಕೆ ನಾನು ಮಾಡ್ತಾನೆ ಇರ್ತೀನಿ. ಆದರೆ ಅದೇನು ದುರದೃಷ್ಟನೋ ಗೊತ್ತಿಲ್ಲ, ನಾನು ಯಾರ ತಂಟೆಗೂ ಹೋಗೋದಿಲ್ಲ, ಅವ್ರು ಮಾತ್ರ ನನ್ನ ತಂಟೆಗೆ ಬರ್ತಾನೆ ಇರ್ತಾರೆ. ಅದೇನು ಅನ್ನೋದು ಕೂಡ ಗೊತ್ತಿಲ್ಲ. ಅಷ್ಟು ಕಾಳಜಿ ನನ್ನ ಮೇಲೆ ಇರುತ್ತೆ ಪಾಪ ಅವ್ರಿಗೆಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅಷ್ಟೇ, ನಾನು ಅವ್ರ ತಂಟೆಗೆ ಹೋಗಿಲ್ಲ ಅಂದ್ರೆ ಅವರೇ ನನ್ನ ತಂಟೆಗೆ ಬರ್ತಾರೆ, ನಾನು ಸುಮ್ಗೆ ಆದರೂ ಕೂಡ ಅವರೇ ನನ್ನ ಕೆಣಕ್ತಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ, ಎಷ್ಟೇ ಕಿಂಡಲ್ಲಾಗಿ ಮಾತಾಡಿದ್ರು ಮತ್ತೆ ಮತ್ತೆ ನಾನು ವ್ಲಾಗ್ ಮಾಡ್ತಾನೆ ಇರ್ತೀನಿ. ಅದನ್ನು ಯಾರೂ ಕೂಡ ನಿಲ್ಸೋಕ್ಕಾಗೋದಿಲ್ಲ. ಅಂದರೆ ಕೆಲವೊಬ್ರು ಅನ್ಕೊ ಕೆಲವೊಬ್ಬರು ಪಾಪ ಅವ್ರಿಗೆ ಯೂಟ್ಯೂಬ್ ಬಗ್ಗೆ ಅಷ್ಟು ಮಾಹಿತಿ ಇರೋದಿಲ್ಲ. ಕೆಲವೊಬ್ರಿಗೆ ನಾನು ನೋಡ್ದಂಗೆ, ಓ ಇವ್ನು ಯೂಟ್ಯೂಬ್ ಮಾಡ್ತಾನೆ, ಹಂಗೆ ಮಾಡ್ತಾನೆ, ಹಿಂಗೆ ಮಾಡ್ತಾನೆ, ಡೈಲಿ ವ್ಲಾಗ್ ಮಾಡ್ತಾನೆ, ಸಬ್ಸ್ಕ್ರೈಬ್ ಕೇಳ್ತಾನೆ, ಲೈಕ್ ಕೇಳಿಸ್ತಾನೆ, ಶೇರ್ ಕೇಳ್ತಾನೆ, ಅದೆಲ್ಲ ಆಲ್ಮೋಸ್ಟ್ ಅವ್ರಿಗೆ ಪಾಪ ಗೊತ್ತಿರೋದಿಲ್ಲ. ಆದರೂ ಕೂಡ ಮಾತಾಡ್ತಾರೆ. ಅವರು ಅಂದ್ಕೊಂಡಿರ್ತಾರೆ ನಾನು ಕಿಂಡಲಾಗಿ ಮಾತಾಡಿದ್ರೆ ಇವನು ಯೂಟ್ಯೂಬ್ನ ನಿಲ್ಲಿಸ್ತಾನೆ ಅಂತ. ಪಾಪ ಅವನಿಗೆ ಗೊತ್ತಿಲ್ಲ ಆಲ್ಮೋಸ್ಟು. ನೀನು ಎಷ್ಟೇ ಕೇವಲಾಗಿ ಮಾತಾಡಿದ್ರು ಕೂಡ ನಾನು ಯೂಟ್ಯೂಬ್ ನಾನು ಮಾಡ್ತಾನೆ ಇರ್ತೀನಿ, ಡೈಲಿ ವ್ಲಾಗ್ ಮಾಡ್ತಾನೆ ಇರ್ತೀರಿ. ಅದು ಏನು ಮಾಡ್ಕೊತಾರೋ ಮಾಡ್ಕೊಂಡ್ಲಿ, ಇಷ್ಟ ನಾನು ಹೇಳ್ಬೇಕಾಗಿರೋದು. ಏನಂದರೆ ನನ್ನ ಒಂದು ವೃತ್ತಿ ನನಗೆ ಹೆಮ್ಮೆ. ಅಂದರೆ ನಾನು ಏನು ಕೂಡ ಮಾಡ್ತಿಲ್ಲ, ನಾನು ತೋಟ ಮಾಡ್ತಾಯಿದ್ದೀನಿ, ನಾನು ಕೆಲಸ ಮಾಡ್ತಾಯಿದ್ದೀನಿ, ಅದರ ಜೊತೆಗೆ ಯೂಟ್ಯೂಬ್ನು ಕೂಡ ಮಾಡ್ತಾನೆ ಇದ್ದೀನಿ. ಸುಮಾರು ನಾಲ್ಕು ವರ್ಷದಿಂದ ನಾನು ಮಾಡ್ತಾನೆ ಇದ್ದೀನಿ. ಇವತ್ತಿನ ಒಂದು ದಿನ Venky's Village Life YouTube channel zero subscribers ಇದ್ದಿದ್ದು ಇವತ್ತು ಐದು ಸಾವಿರದ ಎಂಟುನೂರು ಗಂಟ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಡೈಲಿ ನಮ್ಮ ಸಬ್ಸ್ಕ್ರೈಬರ್ಸ್ ನಮ್ಮನ್ನು ನೋಡ್ತಾರೆ. ಈ ಒಂದು ಮಟ್ಟಕ್ಕೆ ಬೆಳಿಬೇಕಂದ್ರೆ ನಾವು ಎಷ್ಟು ಕಷ್ಟಪಟ್ಟಿದ್ದೀರೋ ಅದು ನಮ್ಗೆ ಗೊತ್ತು, ನಾವೆಷ್ಟು ಕಷ್ಟಪಟ್ಟಿದ್ದೀರೋ ನಮ್ಗೆ ಗೊತ್ತು. ಅದರಲ್ಲಿ ಏನಂತ ಹೇಳಿದ್ರೆ ಕೆಲವೊಬ್ಬರು ಒಂದು ಇಬ್ಬರು ಯೂಟ್ಯೂಬರ್ಸ್ ಒಂದಿಬ್ಬರು ಯೂಟ್ಯೂಬರ್ಸ್ ಅವರ ಒಂದು ಚಾನಲಲ್ಲೂ ಕೂಡ ನಮ್ಮ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಅವರ ಒಂದು ಚಾನಲಲ್ಲೂ ಕೂಡ ಪ್ರಮೋಟ್ ಮಾಡಿದ್ದಾರೆ. ಅಂದರೆ ನಮ್ಮ ನಮ್ಮ ಅಕ್ಕ ಮಾಡಿದ್ದಾರೆ, ಸರೋಜ ಲೈಫ್ ಸ್ಟೈಲ್ ಅವರು ಕೂಡ ನಮ್ಮ ಮಾಡಿದ್ದಾರೆ. ನಮ್ಮ ಅಕ್ಕನೂ ಕೂಡ ಅವರ ಒಂದು ಚಾನಲಲ್ಲಿ ಫಸ್ಟ್ ನಾನು ಯೂಟ್ಯೂಬ್ಗೆ ಕಾಲಿಟ್ಟಾಗ ಸ್ವಲ್ಪ ಬೆಳೀಲಿ ಅಂತ ಅವರು ಕೂಡ ತುಂಬ ವೀಡಿಯೋಗಳನ್ನ ನಮ್ಮ ನನ್ನ ನನ್ನ ವೀಡಿಯೋಗಳನ್ನ ಅವರ ಚಾನಲಲ್ಲಿ ಪ್ರಮೋಟ್ ಮಾಡಿದ್ದಾರೆ. ಮತ್ತು ಇನ್ನೊಬ್ಬರು ಭಾಗ್ಯಕ್ಕ ಅಂತ ಅವರು ಕೂಡ ಅಷ್ಟೇ, ಅವರು ಕೂಡ ನಮ್ಮ ಒಂದು ವೀಡಿಯೋನ ಅವರು ಕೂಡ ಪ್ರಮೋಟ್ ಮಾಡಿಕೊಟ್ಟಿದ್ದಾರೆ. ಪಾಪ ಹೇಳ್ಬೇಕಂದ್ರೆ ಇಷ್ಟೆಲ್ಲ ಸಪೋರ್ಟು ಮಾಡಿದ್ದಾರೆ. ಮತ್ತು ನಮಗೂ ಕೂಡ ಸಬ್ಸ್ಕ್ರೈಬರ್ಸ್ ತುಂಬ ತುಂಬಾ ಬೆಳೀತಾ ಹೋಯಿತು. ಇಷ್ಟೆಲ್ಲ ಕಷ್ಟ ಬಿದ್ದು ಬಂದ್ರು, ಇಷ್ಟೆಲ್ಲ ಕಷ್ಟ ಬಿದ್ದು ಇವತ್ತು ಈ ಮಟ್ಟಕ್ಕೆ ಬಂದರು. ಕೆಲವೊಬ್ಬರು ನಮ್ಮನ್ನು ನನ್ನನ್ನು ನೋಡಿ ಕಿಂಡಲಾಗಿ ಮಾತಾಡ್ತಾರೆ. ಪಾಪ ಅವ್ರಿಗೇನು ಗೊತ್ತಿರೋದಿಲ್ಲ. ಹೇಗಾದರೂ ಮಾಡಿ ವೆಂಕಿ ವೆಂಕಟೇಶ್ನ ವ್ಲಾಗ್ ಮಾಡೋದು, ಯೂಟ್ಯೂಬ್ ಮಾಡೋದು ನಿಲ್ಲಿಸ್ಬೇಕು ಅಂತ ಏನಾದ್ರು ಮಾತಾಡಿರ್ಬೋದೇನೋ ಗೊತ್ತಿಲ್ಲ ಭವಿಷ್ಯ. ಆದರೆ ಅವ್ರಿಗೇನು ಗೊತ್ತು, ನಾನು ಒಂದ್ಸರಿ ಕಾಲಿಟ್ರೆ ಪ್ರತಿಯೊಂದು ಕೆಲಸದಲ್ಲೂ ಅಷ್ಟೇ, ಒಂದ್ಸರಿ ನಾನು ಕ ಕಾಲಿಟ್ರೆ ಮತ್ತೆ ಅದಕ್ಕೆ ಹಿಂದಕ್ಕೆ ತಗೊಳೋದಿಲ್ಲ, ಹಿಂದಕ್ಕೆ ನಾನು ತಗೊಳೋದಿಲ್ಲ. ಆದರೆ ಒಂದು ಹಾಳಬೇಕು, ಇಲ್ಲ ಹಾಳಾಗೋಗ್ಬಿಡ್ಬೇಕು. ಈ ರೀತಿಯಾಗಿ ನಂದು ನನ್ನ ಒಂದು ಹಠ ಅವ್ರಿಗೆ ಗೊತ್ತಿಲ್ಲ ಪಾಪ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಮಾತಾಡೋರು ಮಾತಾಡ್ಕೊಂಡ್ಲಿ, ಬಿಡೋರು ಬಿಡಲಿ. ನಾನು ಮಾಡ್ತಾನೆ ಇರ್ತೀನಿ, ಮಾಡ್ತಾನೆ ಇರ್ತೀನಿ, ಮಾಡ್ತಾನೆ ಇರ್ತೀನಿ ಯೂಟ್ಯೂಬ್ನ. ಯಾವುದೇ ರೀತಿಯಾಗಿ ನಾನಂತೂ ನಿಲ್ಲಿಸೋದಿಲ್ಲ. ಯಾಕಂದರೆ ನಾಲ್ಕು ವರ್ಷದಿಂದ ಕಷ್ಟಪಟ್ಟಿದ್ದೀನಿ, ನಾಲ್ಕು ವರ್ಷದಿಂದ ಕಷ್ಟಪಟ್ಟಿದ್ದೀನಿ. ನಾಲ್ಕು ವರ್ಷದಿಂದ ಎಷ್ಟೋ ಜನ ನಮ್ಮ ಸಬ್ಸ್ಕ್ರೈಬರ್ಸು ಡೈಲಿ ಕಮೆಂಟ್ ಮಾಡೋರಿದ್ದಾರೆ, ಡೈಲಿ ನೋಡೋರಿದ್ದಾರೆ. ತುಂಬ ಒಳ್ಳೆ ಚೆನ್ನಾಗಿ ಇನ್ನೂ ವ್ಲಾಗ್ ಮಾಡಲಿ ಅಂತ ಒಳ್ಳೆ ಕಮೆಂಟ್ಗಳೇ ಮಾಡ್ತಾರೆ. ಅವ್ರನ್ನೆಲ್ಲ ನಾನು ಮಿಸ್ ಮಾಡ್ಕೊಳಕ್ಕೆ ಆಗೋದಿಲ್ಲ. ಓಕೆ, ಯಾರೋ ಕೆಲ್ಸಕ್ಕೆ ಬರ್ದಿದ್ದವರು ಏನೋ ಒಂದು ಮಾತಾಡಿದ್ರು ಅಂತ ಅವ್ರ ಬಗ್ಗೆ ನಾನು ಮಾತಾಡ್ಕೊಂಡಿರೋದು ಯಾಕೆ? ಬನ್ನಿ ಬೆಳ ಬೆಳಗ್ಗೆ ಹೋಗಿ ಕೆಲಸ ನೋಡೋಣ ಅಲ್ವಾ? ಓಕೆ, ಇವತ್ತೇನಪ್ಪ ಅಂತ ಹೇಳಿದ್ರೆ ನಮ್ಮ ಸೊರೆಕಾಯಿಗೆ ಬಂದು ನಿನ್ನೆ ಹೇಳಿದ್ನಲ್ವಾ ಗೊಬ್ಬರ ಹಾಕಬೇಕು ಅಂತ, ಆಲ್ಮೋಸ್ಟ್ ಎಲ್ಲ ಗೊಬ್ಬರ ಹಾಕಿದ್ದಾಯಿತು. ಈಗ ಬಂದು ಬೇಸಾಯನ ಹಾಕಬೇಕು, ಕಣ್ಗೆಂಡಿ ಮತ್ತು ಡಿ ಎ ಪಿ ಎರಡು ಕೂಡ ಹಾಕಬೇಕು. ಬನ್ನಿ ಇವತ್ತು ಆ ಕೆಲಸ ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವಾಗ ನಮ್ಮ ತೋಟಕ್ಕೆ ಹೋಗೋಣ.
ಏನಪ್ಪ ವೆಂಕಟೇಶ್ ತೋಟ ಇವತ್ತು ಸೀರೆಗಳಿಂದ ಕಟ್ಟಾಕ್ಬಿಟ್ಟಿದ್ದಾನೆ, ಯಾಕೆ ಈ ಥರ ಕಟ್ಟಾಕಿದ್ದಾನೆ ಅಂದ್ಕೊಂಡಿದ್ದೀರಾ? ಏನಂದರೆ ಸೋರೆಕಾಯಿ ಆಲ್ಮೋಸ್ಟು ಎಲ್ಲ ನೇತಾಡುತ್ತಲ್ವ, ಅಂದರೆ ನಾವು ಫುಲ್ ಕಾಯಿ ಬಂದಿಲ್ಲ, ಮುಂದಕ್ಕೆ ಬರುತ್ತೆ, ಆವಾಗ ಕಾಯಿಗಳು ಕಾಣಿಸುತ್ತಲ್ಲ, ದೃಷ್ಟಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯಾಗಿ ಸೀರೆಗಳನ್ನ ಕಟ್ಟಿದ್ದೀನಿ. ಯಾಕಂತೇಳಿದ್ರೆ ನೋಡಿ, ಅಲ್ಲಿರೋದು ಫಾರೆಸ್ಟ್, ಇದು ಅಲ್ಲಿ ಬಂದು ನೀಲಗಿರಿ ತೋಪು, ಅಲ್ಲಿ ಯಾರೂ ಕೂಡ ಜನಸಂಚಾರಣೆ ಇಲ್ಲ. ಮತ್ತು ಆ ಕಡೆ ಕೂಡ ಬೇಲಿ ಪಾರಮೂಲಿ ಇವೆಲ್ಲ ಬೆಳ್ಕೊಂಡಿದೆ, ಆ ಕಡೆಯೂ ಕೂಡ ಚಿಂತೆ ಇಲ್ಲ. ಈ ಕಡೆ ಬಂದು ಮಾತ್ರ ಜನಸಂಚರಣೆ ಇರುತ್ತೆ, ನೋಡೋರಿಗೆ ದೂರದಿಂದ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ದೃಷ್ಟಿಗೆ ಈ ರೀತಿಯಾಗಿ ನಾನು ಕಟ್ಟಿದ್ದೀನಿ. ಇವಾಗ ದ್ರಾಕ್ಷಿ ಚಪ್ಪರಗಳಿಗೆಲ್ಲ ಇದೇ ಥರ ಕಟ್ತಾರೆ, ಆ ರೀತಿಯಾಗಿ ನಾನು ಕೂಡ ಕಟ್ಟಿದ್ದೀನಿ. ಓಕೆ, ಬನ್ನಿ ತೋಟ ಕಡೆ ಹೋಗೋಣ. ಆಲ್ಮೋಸ್ಟ್ ನಿನ್ನೆ ಎರಡು ಲೋಡ್ ಗೊಬ್ಬರ ಬಂದಿದ್ದಾಯಿತು, ಸುಮಾರು ಒಂದೂವರೆ ಲೋಡು ಗೊಬ್ಬರ ಖಾಲಿ ಮಾಡಿದ್ದೀರಿ. ಇನ್ನೆಲ್ಲ ಒಂದು ಬಂಡಿ ಗೊಬ್ಬರ ಇರ್ಬೋದು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಗೊಬ್ಬರ. ಓಕೆ ಬನ್ನಿ. ಓಕೆ, ಈಗ ನೋಡ್ತಾ ಇರ್ಬೋದು ಎಲ್ಲ ನಮ್ಮ ತೋಟದಲ್ಲಿ ಗುಡ್ಡೆ ಗುಡ್ಡೆ ಆಗಿ ಇದೆ, ಗುಡ್ಡೆ ಗುಡ್ಡೆ ಆಗಿದೆ ಎಲ್ಲ ಗೊಬ್ಬರಗಳು. ಅಂದರೆ ಒಂದೊಂದು ಗುಣಿಗೆ ಬಂದು ಒಂದೊಂದು ಬೇಸನ್ ಗೊಬ್ಬರ ಹಾಕಿದ್ದೀವಿ. ಸಾಕಿಷ್ಟು ಮಾತ್ರ ಹಾಕಿದ್ರೆ ಇನ್ನೂ ಜಾಸ್ತಿ ಹಾಕ್ಬೋದು, ಹಾಕಿದ್ರೆ ಗಿಡ ಬಂದು ಒಡಪಾಗೋಗುತ್ತೆ. ಇದು ಏನಂದರೆ ಸೊರೆಕಾಯಿದು ಬಂದು ಎಲೆ ಬಂದು ಅಗಲ ಬರುತ್ತೆ ಅಲ್ವಾ, ಎಲೆ ಬಂದು ಅಗಲ ಬರುತ್ತೆ, ನೆರಳಾಕೊಬಿಡುತ್ತೆ. ನೆರಳಾಕೊಂಡಿದೆ ಅಂತ ಹೇಳಿದ್ರೆ ಕಾಯಿ ಬಂದು ವೈಟ್ ಬಂದ್ಬಿಡುತ್ತೆ, ಕಾಯಿ ಬಂದು ವೈಟ್ ಬರುತ್ತೆ. ಆವಾಗ ಮಾರ್ಕೆಟಲ್ಲಿ ಅಷ್ಟು ಡಿಮ್ಯಾಂಡ್ ಇರೋದಿಲ್ಲ. ಅದಕ್ಕೆ ಈಗೊಂದು ಸರಿ ಹಾಕೋಣ, ಇನ್ನೊಂದು ಸರಿ ಬೇಕಾದರೆ ಹಾಕೊಳ್ಳೋಣ ಅಂದ್ಬಿಟ್ಟು ಬರೇ ಒಂದೊಂದು ಬೇಸನ್ ಮಾತ್ರ ಹಾಕೊಂಡಿದ್ದೀನಿ, ಒಂದೊಂದು ಬೇಸನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಓಕೆ, ಈಗ ನಮಗೋಸ್ಕರ ಬಂದು ಇಲ್ಲಿ ಡಿ ಎ ಪಿ ಕಾಯ್ತಾ ಇದೆ. ಡಿ ಎ ಪಿ ಮತ್ತು ಕಾಣ್ಗಿಂಡಿ ಇವೆರಡು ಕೂಡ ಮಿಕ್ಸ್ ಮಾಡಿ ಇವತ್ತು ಇದಕ್ಕೆ ಹಾಕಬೇಕು. ಅಯ್ಯೋ, ಮಿಷಿನ್ ಮನೆ ಬಾಕ್ಲು ಯಾರು ಕೂಡ ಮುಚ್ಚಿಲ್ಲ ನೋಡಿ, ರಾತ್ರಿ ಎಲ್ಲ ಓಪನ್ ಆಗಿದೆ. ನಮ್ಮ ಎರಡು ಕೋಳಿಗಳಿದಾವ, ಎರಡು ಕೋಳಿಗಳೇನೋ ಇದ್ದಾವೆ, ಕತ್ಲು ಕಾಣಿಸ್ತಾ ಇಲ್ಲ ನಿಮಗೆ. ಎರಡು ಕೋಳಿಗಳೇನೋ ಇದ್ದಾವೆ. ಮಿಷಿನ್ ಮನೆ ಬಾಗಿಲು ತೆಗ್ದಾಕ್ಬಿಟ್ಟು ಮರ್ತೋಗ್ಬಿಟ್ಟು ಹೋಗ್ಬಿಟ್ಟಿದ್ದೀವಿ. ಆದರೂ ಕೂಡ ಒಂದೇ ಒಂದು ಸಾಮಾನು ಕೂಡ ಮಿಸ್ ಆಗೋದಿಲ್ಲ. ಯಾಕೆ ಗೊತ್ತಾ, ಕಳ್ಳರ ಕಾಟ ಇಲ್ಲ ಇನ್ನೊಂದು ಈ ಕಡೆ ನಮ್ಮ ಕಡೆ ದೇವ್ರಿಗೆ ಬಿಟ್ಬಿಟ್ಟು ಹೋಗ್ಬೋದು. ಓಕೆ, ಇನ್ನು ಕಾಣ್ಗಿಂಡಿ ಇಲ್ಲಿದೆ. ಅಂದರೆ ನಾವು ಬಂದು ಕಾಣ್ಗಿಂಡಿ ಅಂತೀವಿ, ಕೆಲವೊಬ್ಬರು ಬಂದು ಹೊಂಗೆ ಹಿಂಡಿ ಅಂತ ಕರೀತಾರೆ. ಹೊಂಗೆ ಹಿಂಡಿ ಇಲ್ಲಿ ರೆಡಿಯಾಗಿದೆ. ಅಂದರೆ ಕಾಣ್ಗಿಂಡಿ ಅಂತ ನಾವು ಕರಿತೀವಿ, ಕೆಲವು ಕಡೆ ಬಂದು ಹೊಂಗೆ ಹಿಂಡಿ ಅಂತ ಕರೀತಾರೆ. ಇವಾಗ ಈ ಕಾಣ್ಗಿಂಡಿ ಮತ್ತು ಈ ಒಂದು ಡಿ ಎ ಪಿ ಎರಡು ಕೂಡ ಮಿಕ್ಸ್ ಮಾಡಿ ಆಗ ಇದು ಗುಣಿಗೆ ಹಾಕ್ಬಿಟ್ಟು ಗೊಬ್ಬರ ಬಂದು ಗುಡ್ಡೆ ಗುಡ್ಡೆ ಥರ ಬಿಟ್ಟಿದ್ದೀರಲ್ಲ, ನೆಕ್ಸ್ಟ್ ಬಂದು ಸುತ್ತೂರು ಹರಳಬೇಕು. ಆ ರೀತಿಯಾಗಿ ಹರಳಿದ್ರೆ ಸೋರೆಕಾಯಿನಲ್ಲಿ ಒಂದು ಕೆಲಸ ಮುಗಿಯುತ್ತೆ.
ಕೈನಲ್ಲಿ ಒಂದು ಕೆಲಸ ಮುಗಿಯುತ್ತೆ. ಇದಾದ ಮೇಲೆ ಗೊಬ್ಬರ ಹಾಕಿ ಸುತ್ತೂರು ಅಂದರೆ ಗುಡ್ಡೆ ಏನಿದೆ ಅದನ್ನು ಗುಣಿ ಸುತ್ತೂರು ಹಾಕ್ಬಿಟ್ರೆ, ಗುಣಿ ಸುತ್ತೂರು ಹಾಕ್ಬಿಟ್ಟು ನೀರು ಬಿಟ್ಬಿಟ್ರೆ ಇನ್ನೇನು ಕೂಡ ಸೋರೆಕಾಯಿನಲ್ಲಿ ನಮಗೆ ಕೆಲಸ ಇರೋದಿಲ್ಲ. ಬರೀ ಕಾಯಿ ಕೊಯ್ಕೋ, ಔಷಧಿ ಹೊಡ್ಕೋ, ಇಷ್ಟೇ ಒಂದು ಕೆಲಸ, ಇನ್ನೇನು ನೆಕ್ಸ್ಟ್ ಕೆಲಸ ಇರೋದಿಲ್ಲ. ನಿಮಗೆ ಕಾಣಿಸ್ತಾ ಇರ್ಬೋದು ಇವಾಗ ಎಲ್ಲ ಒಂದು ಖಾಲಿ ಖಾಲಿ. ಇದೆಲ್ಲ ಈ ಗೊಬ್ಬರ ಹಾಕಿ ಸುಮಾರು ಹದಿನೈದು ದಿನಕ್ಕೆ ಚಪ್ರ ಎಲ್ಲ ಕವರ್ ಆಗ್ಬಿಡುತ್ತೆ, ಚಪ್ರ ಎಲ್ಲ ಕವರ್ ಆಗಿಬಿಡುತ್ತೆ ಆರಾಮಾಗಿ. ಯಾಕಂದರೆ ಇಷ್ಟು ದಿನ ನಾನು ಫಸ್ಟ್ ನಾಟಿ ಮಾಡೋವಾಗ ಗೊಬ್ಬರ ಹಾಕಿದ್ದು ಈ ಲೆವೆಲ್ ಗಂಟ ಚಪ್ರ ಕವರ್ ಆಗಿದೆ. ಆ ತಾಕತ್ತಿದ್ದಷ್ಟು ಇಲ್ಲಿ ಈ ಲೆವೆಲ್ ಗಂಟ ತಾಕತ್ತಿದ್ದು ಈ ಲೆವೆಲ್ವರೆಗೂ ಚಪ್ರ ಕವರ್ ಆಗಿದೆ. ಇಲ್ಲಿಂದ ಆಚೆ ಬಂದು ಭೂಮಿನಲ್ಲಿ ತಾಕತ್ತಿಲ್ಲ, ಆ ತಾಕತ್ತಿಗೆ ಎತ್ಕೊಡೋದಕ್ಕೆ ಗೊಬ್ಬರ ಹಾಕ್ತಾ ಇದ್ದೀನಿ. ಇನ್ನೇನು ಈ ಖಾಲಿ ಖಾಲಿ ಏನು ಕಾಣಿಸ್ತಿದೆ ಈ ಗ್ಯಾಪುಗಳೆಲ್ಲ ಕ್ಲೀನಾಗಿ ಕವರ್ ಆಗಿಬಿಡುತ್ತೆ ಸುಮಾರು ಇನ್ನೊಂದು ಹದಿನೈದು ದಿನದಲ್ಲಿ. ಓಕೆ, ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೀವು ಮಿಸ್ ಮಾಡ್ತೀರಾ ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಇನ್ನು ಹದಿನೈದು ದಿನ ಬಿಟ್ಕೊಂಡು ವ್ಲಾಗ್ ಮಾಡ್ತೀನಿ, ಆಗ ಈ ಒಂದು ಗ್ಯಾಪುಗಳು ಏನಾದ್ರು ಕಾಣಿಸುತ್ತಾ ಅಂತ ನೀವೇ ನೋಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.